ನಮಸ್ಕಾರ, ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ. ತಾಳಿಕೋಟಿ ಪಟ್ಟಣದಲ್ಲಿ ಜಾಂಬವ ಯುವಸೇನಾ ತಾಲೂಕಾ ಸಮಿತಿ ವತಿಯಿಂದ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಾಂಬವ ಯುವಸೇನಾ ತಾಲೂಕಾ ಅಧ್ಯಕ್ಷರಾದ ಕಾಲಪ್ಪ ಮಾದರ, ತಾಲೂಕಾ ಕಾರ್ಯದರ್ಶಿ ಕಾಶಿನಾಥ ಮಾದರ, ತಾಲೂಕಾ ಉಪಾಧ್ಯಕ್ಷ ಗಿರೀಶ್ ಕಟ್ಟಿಮನಿ, ಮಲ್ಲಪ್ಪ ಶಿರೋಳ, ರಾಘವೇಂದ್ರ ಬ್ಯಾನಲ್, ತಾಯಪ್ಪ ಮಾದರ, ನಾಗಪ್ಪ ಕಟ್ಟಿಮನಿ, ಹಲವಾರು ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಅವರಿಗೆ ಮಾನ್ಯ ಪುರಸಭಾ ಕಾರ್ಯಾಲಯ ತಾಳಿಕೋಟೆ ಅವರಿಗೆ. ವಿಷಯ ಏನೆಂದರೆ, ಪಟ್ಟಣದ ವಾರ್ಡ್ ನಂಬರ್ ಹತ್ತೊಂಬತ್ತು ಕೊಳಚೆ ಪ್ರದೇಶ ಸಂ ಸ್ಲಂ ನಿವಾಸಿಗಳು ಮಾದರ ಓಣಿಯಲ್ಲಿ ನಿರ್ಮಾಣವಾಗುತ್ತಿರುವ ಕರ್ನಾಟಕ ರಾಜ್ಯ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ವಸತಿ ಯೋಜನೆಯು ಮನೆಗಳು ಸರ್ಕಾರದ ವಂತಿಗೆ ಹಣ ತುಂಬಿ ಪ್ರಾರಂಭವಾಗಿ ಮೂರು ವರ್ಷ ಸಮೀಪಿಸಿದರೂ ಇನ್ನೂ ಪೂರ್ಣಗೊಳ್ಳದೇ ಇರುವುದರಿಂದ ಬಡ ಫಲಾನುಭವಿಗಳು ಬಾಡಿಗೆ ಮನೆ ಹಾಗೂ ಪತ್ರಾ ಶೆಡ್ಗಳಲ್ಲಿ ತೊಂದರೆಯಿಂದ ಜೀವನ ಸಾಗುತ್ತಿದ್ದು ಸಾಗಿಸುತ್ತಿದ್ದು ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಸೂಚಿಸಿ ಪೂರ್ಣಗೊಳ್ಳಲು ಅನುಕೂಲ ಮಾಡಿಕೊಡುವ ಕುರಿತು. ಮಾನ್ಯರೇ, ನಾವು ಜಾಂಬವ ಯುವಸೇನೆ ರಿ ತಾಳಿ ತಾಲೂಕು ಸಮಿತಿ ತಾಳಿಕೋಟೆ ತಮ್ಮಲ್ಲಿ ಕೇಳಿಕೊಳ್ಳುವ ವಿನಂತಿ ಏನೆಂದರೆ, ಮೇಲ್ಕಾಣಿಸಿದ ವಿಷಯಕ್ಕೆ ಅನುಗುಣವಾಗಿ
ಹಾಂ ಗೌಡ್ರೆ, ಅದೇ ಪುಟ್ಟಪ್ಪ ಮಾಡ್ಸಕತ್ತೀನಿ, ಹಾಕ್ತೀನಿ ರೀ ಒಂದು ಅರ್ಧ ತಾಸು.
ವಸತಿ ವಸತಿ ಯೋಜನೆಯಲ್ಲಿ ಸ್ಲಂ ಬೋರ್ಡ್ಗೆ ಸರ್ಕಾರದ ವಂತಿಗೆ ಫಲಾ ಫಲಾನುಭವಿಗಳು ತುಂಬಿರುತ್ತಾರೆ.
ಹಾಂ, ಹೌದು ರೀ ಗೌಡ್ರೆ, ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ.
ಆದರೆ ಸಂಬಂಧಿಸಿದ ಅಧಿಕಾರಿಗಳು, ಗುತ್ತಿಗೆದಾರರು ಮಾತ್ರ ಮೂರು ತಿಂಗಳಿಗೆ ಒಮ್ಮೆ ಬಂದು ಸ್ವಲ್ಪ ಕೆಲಸ ಮಾಡಿ ಹೋಗುವ ಕಾರಣ ಈಗ ಮೂರು ವರ್ಷ ಸಮೀಪಿ ಸಮೀಪಿಸಿದರೂ ಕಾಮಗಾರಿ ಮುಗಿದಿರುವುದಿಲ್ಲ. ನಾವು ಕಚ್ಚಾ ಮನೆಗಳನ್ನು ತೆರವು ಮಾಡಿ ಪತ್ರ ಶೆಡ್ಡಿನಲ್ಲಿ ಮತ್ತು ಬಾಡಿಗೆ ಮನೆಯಲ್ಲಿ ವಾಸವಿದ್ದು ಈಗ ನಮಗೆ ತುಂಬ ತೊಂದರೆಯಾಗುತ್ತಿದೆ ಮತ್ತು ಸಾಕಷ್ಟು ಬಾರಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಹೇಳಿಕೊಂಡರೂ ಮನವಿ ಮಾಡಿಕೊಂಡರೂ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ಆದ ಕಾರಣ ಮಾನ್ಯ ತಹಶೀಲ್ದಾರರಾದ ತಾವು ಹಾಗೂ ಪುರಸಭೆ ಕಾರ್ಯಾಲಯದ ಮುಖ್ಯಾಧಿಕಾರಿಗಳಾದ ತಾವು ಈ ನಮ್ಮ ಮನವಿಗೆ ಸ್ಪಂದಿಸಿ ಬಡ ಸ್ಲಂ ನಿವಾಸಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ಐಎಸ್ಒ ಸರ್ಟಿಫಿಕೇಟ್ ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ ಮೂರು ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind B C, Vitribind B V, Stone Bind B S, Stico Block S P. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.
ಡಿಎಂಎಸ್ ವಾಯ್ಸ್ ತಾಳಿಕೋಟಿ, ನಿಮ್ಮದೇ ಧ್ವನಿ.